ಒಂದು ಶಕ್ತಿ ಪೀಠ ಆಗಿರೋದ್ರಿಂದ ಈ ಶಕ್ತಿ ಪೀಠವನ್ನು ನಂಬಿ ಬಂದಿರತಕ್ಕಂಥ ಭಕ್ತರು 3-4 ಗಂಟೆ ಎಲ್ಲ ಗುರುಗಳ ಆಶೀರ್ವಚನ ಸಲಕ 3-4 ದಿನ ಕೂಡ ಹೀಗೆ ಕೂಡ್ತಾರೆ ಅನ್ನುವಂಥ ಮಾತನ್ನ ಹೇಳಿ. ಯಾಕಂದ್ರೆ ನೀವು ಯಾವ ಉದ್ದೇಶಕ್ಕಾಗಿ ಮಠಕ್ಕೆ ಬಂದಿದ್ರಿ, ಏನು ಭಾವನೆಯನ್ನು ಹೊತ್ಕೊಂಡು ಮಠಕ್ಕೆ ಬಂದಿದ್ರಿ, ಏನು ಬೇಡಿಕೆಯನ್ನು ಇಟ್ಕೊಂಡು ಮಠಕ್ಕೆ ಬಂದಿದ್ರಿ, ಅದನ್ನೇ ನಿಮ್ಗೆ ಸಿಗಲಿಲ್ಲ ಅಂತಂದ್ರೆ ನೀವು ಒಂದು ತಾಸಲ್ಲ, ಒಂದು ದಿವಸ ಅಲ್ಲ, 4 ದಿವಸ ಆದ್ರೂ ನೀವು ಇಲ್ಲಿ ಗೆದ್ದು ಹೋಗೋದಕ್ಕೆ ಭಕ್ತರು ನಾವು ಮುಗಳಖೋಡ ಮಠದ ಭಕ್ತರು ಅಲ್ಲ. ನಿಮಗೇನು ಬೇಕೋ ಅದನ್ನು ನೀವು ಪಡ್ಕೊಂಡು ಹೋಗ್ತಕ್ಕಂಥದ್ದು. ನಿಮ್ಗೇನು ಬೇಕು ಅಂದ್ರೆ ಗುರುಗಳು ಸಿಂಹಾಸನಾರೋಹಣ ಆಗಬೇಕು, ಅವ್ರ ಕಿರೀಟಧಾರಣ ಆಗಬೇಕು, ಅವ್ರ ವೈಭವದ ಕಾರ್ಯಕ್ರಮ ನೋಡಬೇಕು, ಅವರ ನಾಲ್ಕು ಆಶೀರ್ವಚನವನ್ನು ಹೊತ್ಕೊಂಡು ಮನೆಗೆ ಹೋಗ್ಬೇಕು ಅಂತ ಕಾಯ್ಕೊಂಡು ಕೂತಂತ ಶ್ರೀಮಠದ ಭಕ್ತರು ಯಲ್ಲಾಲಿಂಗನ ತಪಸ್ಸಿನ ಶಕ್ತಿಯಿಂದ ಈ ಪುಣ್ಯಭೂಮಿ ಎಂಥ ಒಂದು ಶ್ರೇಷ್ಠತೆಯನ್ನು ಪಡೆದುಕೊಂಡಿದೆ ಅಂದ್ರೆ, ಯಲ್ಲಾಲಿಂಗ ಪ್ರಭುಗಳು ಈ ಮಹಾಮಠವನ್ನು ಇಲ್ಲಿ ಸ್ಥಾಪನೆ ಮಾಡೋದಕ್ಕಿಂತ ಮುಂಚೆ ಈ ಪ್ರದೇಶ ಏನಾಗಿತ್ತು ಅಂತಂದ್ರೆ ಇದು ರುದ್ರಭೂಮಿಯಾಗಿತ್ತು, ಇದು ಸ್ಮಶಾನ ಭೂಮಿಯಾಗಿತ್ತು. ಅಂತ ಸ್ಮಶಾನ ರುದ್ರಭೂಮಿಯಲ್ಲಿ ಗುರುಗಳು ಬಂದು ಪಾದಸ್ಪರ್ಶವನ್ನು ಮಾಡಿದರು. ಯಲ್ಲಾಲಿಂಗ ಪ್ರಭುಗಳು ಇಲ್ಲಿ ಬಂದು ಅವರ ಪಾದಸ್ಪರ್ಶ ಮಾಡೋದಕ್ಕಿಂತ ಮುಂಚೆ ಈ ನೆಲ ರುದ್ರಭೂಮಿಯಾಗಿತ್ತು, ಸ್ಮಶಾನ ಆಗಿತ್ತು, ಅಪವಿತ್ರ ಭಾವನೆಯಿಂದ ಕೂಡಿರುವಂತ ಈ ಮಣ್ಣಿನ ನೆಲ ಆಗಿತ್ತು. ಅವಾಗೆಲ್ಲ ಹೇಗೆ ಇತ್ತು ಪರಿಸ್ಥಿತಿ ಅಂದ್ರೆ, ಯಲ್ಲಾಲಿಂಗ ಪ್ರಭುಗಳು ಬರೋಕ್ಕಿಂತ ಮುಂಚೆ ಇಲ್ಲಿ ಈ ಭಾಗಕ್ಕೆ ಯಾರಾದರೂ ಬಂದು ಮನೆಗೆ ಹೋದ್ರು ಅಂತಂದ್ರೆ ಇಲ್ಲಿ ಬಂದು ಹೋಗಿ ಮನೆಗೆ ಸ್ನಾನ ಮಾಡ್ತಿದ್ರು. ಯಾಕಂದ್ರೆ ನಾನು ಸ್ಮಶಾನಕ್ಕೆ ಹೋಗಿ ಬಂದಿದ್ದೇನೆ ಅಂತ ತಿಳ್ಕೊಂಡು ಇಲ್ಲಿ ಬಂದವರೆಲ್ಲ ಮನೆಗೆ ಹೋಗಿ ಸ್ನಾನ ಮಾಡ್ತಿದ್ರು. ಅದೇ ರುದ್ರಭೂಮಿಯಲ್ಲಿ ಮಹಾತ್ಮರು ಪಾದಸ್ಪರ್ಶವನ್ನ ಮಾಡಿ ಈ ಮಠವನ್ನ ಕಟ್ಟಿ ಇಲ್ಲಿ ಸುಕ್ಷೇತ್ರನ್ನಾಗಿ ಮಾಡಿದ್ರಲ್ಲ, ಈಗ ಏನ್ ಮಾಡ್ತಾ ಇದ್ದಾರೆ ಭಕ್ತರು ಅಂತಂದ್ರೆ ಮನೆ ಸ್ನಾನ ಮಾಡಿ ಈ ನೆಲಕ್ಕೆ ಬರ್ತಾ ಇದ್ದಾರೆ.